ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡೋಣ. ನಾನು ಇವತ್ತಿನ ವಿಡಿಯೋದಲ್ಲಿ ಇವತ್ತಿನ ನನ್ನ ರಾಯರ ಪೂಜೆ ಯಾವ ರೀತಿ ಆಗಿತ್ತು ಅಂತ ಶೇರ್ ಮಾಡ್ತಾ ಇದ್ದೀನಿ. ಜೊತೆಗೆ ಒಬ್ಬರು ವಿವರ್ ಕಮೆಂಟ್ ಹಾಕಿದರು, ಅವತ್ತಿಂದಲೇ ಇದ್ರ ಬಗ್ಗೆ ಕಮೆಂಟ್ಸ್ ಬರ್ತಾನೆ ಇದೆ. ಸಪ್ರೇಟಾಗಿ ವಿಡಿಯೋ ಮಾಡಿ ಹಾಕಿದ್ದೀನಿ, ಅವ್ರು ನೋಡಿಲ್ಲ ಅಂತ ಅನಿಸುತ್ತೆ. ಮತ್ತು ಇವತ್ತೊಂದು ಕಮೆಂಟ್ಸ್ ಬಂದಿತ್ತು, ಅಕ್ಕ ಫೋಟೋ ಇಲ್ಲ ಅಂತಂದ್ರೂ ಕೂಡ ರಾಯರ ಸೇವೆಯನ್ನು ಹೇಗೆ ಮಾಡೋದು, ಫೋಟೋ ಇಲ್ದಿದ್ರೂ ಕೂಡ ಯಾವ ರೀತಿಯಾಗಿ ಪೂಜೆಯನ್ನು ಮಾಡೋದು ತಿಳಿಸ್ಕೊಡಿ, ಏನಾದರೂ ಸಜೆಷನ್ ಕೊಡಿ ಅಂತ ಕಮೆಂಟ್ ಹಾಕಿದರು. ಅವ್ರಿಗೆ ಹೇಳಿದ್ದೆ ವಿಡಿಯೋ ಹಾಕ್ತೀನಿ ನೋಡಿ ಅಂತ. ತುಂಬ ಜನದ ಮನೇಲಿ ವಿಗ್ರಹಗಳಿರುತ್ತೆ, ತುಂಬ ಜನಗಳ ಮನೇಲಿ ಫೋಟೋಗಳಿರುತ್ತೆ. ಫೋಟೋ ಮತ್ತು ವಿಗ್ರಹ ಎರಡೂ ಇಲ್ಲ ಅಂದ್ರೂ ಕೂಡ ರಾಯರ ಪೂಜೆಯನ್ನು ಮಾಡಬಹುದಾ, ರಾಯರಿಗೆ ವ್ರತ ಮಾಡಬಹುದಾ, ರಾಯರ ಸೇವೆಯನ್ನು ಮಾಡಬಹುದಾ, ಯಾವ ರೀತಿಯಾಗಿ ಮಾಡೋದು ಅಂತ ಕೇಳ್ತೀರಾ. ಖಂಡಿತವಾಗಿಯೂ ರಾಯರ ಸೇವೆಯನ್ನು ಮಾಡಬಹುದು. ಫೋಟೋನೇ ಇರಬೇಕು, ವಿಗ್ರಹನೇ ಇರಬೇಕಂತೇನೂ ಇಲ್ಲ. ಇದ್ದರೆ ತುಂಬ ಒಳ್ಳೆಯದು. ಪೂಜೆ ಮಾಡ್ಬೋದು, ರಾಯರಿಗೆ ಹೂವಿನ ಅಲಂಕಾರ ಮಾಡ್ಬೋದು, ಎಲ್ಲದು ಮಾಡ್ಬೋದು. ಹೌದು, ಇಲ್ಲ ಅಂತಂದ್ರೂ ಕೂಡ ರಾಯರ ಸೇವೆಯನ್ನು ತುಂಬ ಚೆನ್ನಾಗಿ ಮಾಡಬಹುದು. ಯಾವ ರೀತಿಯಾಗಿ ಮಾಡೋದು ಅಂತ ಇವಾಗ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಪ್ರದಕ್ಷಿಣೆ ಸೇವೆ ಕೂಡ ಮಾಡ್ಬೋದು, ಅದನ್ನು ಬೇರೆ ರೀತಿಯಾಗಿ ಮಾಡಬಹುದು. ಅದನ್ನು ಸಪ್ರೇಟ್ ವಿಡಿಯೋ ಹಾಕಿದ್ದೀನಿ, ನೋಡಿಲ್ಲ ಅಂದರೆ ನೋಡಿ. ಅದ್ರ ಬಗ್ಗೆ ಇನ್ನೂ ಇನ್ಫಾರ್ಮೇಷನ್ ಬೇಕಂತಂದರೆ ಮತ್ತೆ ಮುಂಬರುವ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಫೋಟೋ ಇಲ್ಲ ಅಂತಂದ್ರೂ ಕೂಡ ಯಾವ ರೀತಿಯಾಗಿ ಸೇವೆಯನ್ನು ಮಾಡೋದು ಅಂತ ಅಂದರೆ, ದೇವ್ರ ಮನೆಯನ್ನು ಪೂರ್ತಿಯಾಗಿ ಕ್ಲೀನ್ ಮಾಡ್ಕೊಳ್ಳಿ. ಮಂತ್ರಾಲಯಕ್ಕೆ ಹೋದವ್ರ ಹತ್ರ ಮಂತ್ರಾಕ್ಷತೆ ಇರುತ್ತೆ, ರಾಯರ ಮಂತ್ರಾಕ್ಷತೆ ಇರುತ್ತೆ, ಅಥವಾ ಆ ರಾಯರ ಮಠಗಳಲ್ಲೂ ಕೂಡ ಮಂತ್ರಾಕ್ಷತೆಯನ್ನು ಕೊಟ್ಟಿರ್ತಾರೆ. ಅದಕ್ಕೆ ತುಂಬಾ ಶಕ್ತಿ ಇದೆ ಮಂತ್ರಾಕ್ಷತೆಗೆ. ಅಲ್ಲಿ ಇಸ್ಕೊಂಡು ಬಂದು ಎಲ್ಲಿ ಬೇಕಲ್ಲಿ ಹಾಕೋದಾಗಲಿ, ಅಥವಾ ತುಣಿಯೋ ಜಾಗಕ್ಕೆ ಹಾಕೋದಾಗಲಿ, ಅಥವಾ ವೇಸ್ಟ್ ಮಾಡೋದಾಗಲಿ ಆ ರೀತಿಯಾಗಿ ಮಾಡಬೇಡಿ. ನಾನು ತುಂಬ ಜೋಪಾನವಾಗಿ ರಾಯರ ಮಠಕ್ಕೆ ಹೋದಾಗ ಕೊಡ್ತಾರಲ್ಲ ಮಂತ್ರಾಕ್ಷತೆಯನ್ನು, ತುಂಬ ಜೋಪಾನವಾಗಿ ಇಟ್ಕೊಂಡು ಬಂದು ಒಂದು ಬಾಕ್ಸ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಹಾಕಿ ದೇವ್ರ ಮನೆಯಲ್ಲಿ ಎತ್ತಿಡ್ತೀನಿ. ಅದಕ್ಕೆ ತುಂಬಾ ಶಕ್ತಿ ಇದೆ, ತುಂಬ ನೆಗೆಟಿವ್ ಎನರ್ಜಿಯನ್ನು ತಡೆಯುವಂತಹ ಶಕ್ತಿ ಅದಕ್ಕಿದೆ. ತುಂಬಾ ಪವರ್ಫುಲ್ ಅಂತಲೇ ಹೇಳ್ಬಹುದು. ಮಂತ್ರಾಕ್ಷತೆ ಇದ್ದರೆ ದೇವ್ರ ಮನೆ ಕ್ಲೀನ್ ಮಾಡಿ ಅಂತ ಹೇಳಿದೆ. ಪೂಜೆ ಪಾತ್ರೆನೆಲ್ಲ ತೊಳೆದು ದೇವ್ರ ಮನೆಯಲ್ಲಿ ಒಂದು ಮಣೆಯನ್ನು ಇಟ್ಟು ಮಣೆ ಮೇಲೆ ಅದನ್ನು ಕೂಡ ಶುದ್ಧಿ ಮಾಡಿ ಮಂತ್ರಾಕ್ಷತೆಯನ್ನು ಒಂದು ಬೌಲ್ಗೆ, ಒಂದು ಬಟ್ಲಲ್ಲಿ ಅದನ್ನು ಇಟ್ಟು ಮಣೆ ಮೇಲೆ ಮಂತ್ರಾಕ್ಷತೆಯನ್ನು ಇಟ್ಟು ನೀವು ಅದಕ್ಕೆ ಗಂಧ ಇಟ್ಟು ಎರಡು ಅದ್ರ ಮುಂದೆಯೇ ಎರಡು ತುಪ್ಪದ ದೀಪನ ಹಚ್ಚಿ ಪೂಜೆ ಮಾಡಿದರೆ ನೀವು ರಾಯರಿಗೆ ಯಾವ ರೀತಿಯಾಗಿ ಸೇವೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಷ್ಟು ಸೇವೆಯನ್ನು ರಾಯರ ಮಂತ್ರಾಕ್ಷತೆಗೂ ಕೂಡ ಮಾಡಬಹುದು. ಅಥವಾ ಮೃತ್ತಿಕೆ ಪ್ರಸಾದ ಇರುತ್ತಲ್ಲ, ಮಂತ್ರಾಕ್ಷತೆ ಆದ್ರೂ ಅಷ್ಟೇ, ಮೃತ್ತಿಕ ಪ್ರಸಾದ ಆದ್ರೂ ಅಷ್ಟೇ, ಅದನ್ನು ಕೂಡ ಮಣೆ ಮೇಲಿಟ್ಟು ಇದೇ ರೀತಿಯಾಗಿ ನೀವು ಪೂಜೆಯನ್ನು ಮಾಡಬಹುದು. ಎರಡೂ ಇತ್ತು ಅಂತಂದರೆ ಓಕೆ, ಒಂದೇ ಬಟ್ಲಲ್ಲಿ ಎರಡನ್ನೂ ಕೂಡ ಇಟ್ಟು ಅದಕ್ಕೇ ಗಂಧ ಇಟ್ಟು ಅದ್ರ ಮುಂದೆ ಎರಡು ತುಪ್ಪದ ಬತ್ತಿಯನ್ನು ಹಚ್ಚಿ ಪೂಜೆಯನ್ನು ಮಾಡಿ ರಾಯರ ಆಶೀರ್ವಾದವನ್ನು ಪಡೆದುಕೊಳ್ಬಹುದು. ಇಲ್ಲ ನಾನು ಇನ್ನೊಂದು ರೀತಿ ಯಾವ ರೀತಿ ಆದ್ರೂ ಪೂಜೆ ಮಾಡಬಹುದಾ ಅಂತ ನೀವು ಕೇಳೋದಾದರೆ ಖಂಡಿತವಾಗಿ ಇನ್ನೊಂದು ರೀತಿಯಾಗಿಯೂ ಪೂಜೆಯನ್ನು ಮಾಡಬಹುದು. ಆ ದೇವ್ರ ಮನೆಯನ್ನು ಕ್ಲೀನ್ ಮಾಡ್ಕೊಳ್ಳಿ.
ಎಲ್ಲ ಒರೆಸಿ ಅದ್ರ ಮೇಲೆ ರಂಗೋಲಿಯನ್ನು ಹಾಕಿ, ಒಂದು ಸ್ವಲ್ಪ ಜಾಗಕ್ಕೆ ರಂಗೋಲಿಯನ್ನು ಹಾಕಿ, ಆ ತುಳಸಿ ಕಟ್ಟೆ ಇರುತ್ತಲ್ಲ, ಅಂದರೆ ಪಾಟಲ್ಲೆಲ್ಲ ತುಳಸಿ ಗಿಡ ಹಾಕ್ಕೊಂಡಿರ್ತೀರಲ್ಲ, ಆ ಒಂದು ಸಣ್ಣ ಗಿಡ ಆದ್ರೂ ಅಷ್ಟೇ, ದೊಡ್ಡದೇ ಗಿಡ ಆಗಬೇಕಂತೇನಿಲ್ಲ, ಒಂದು ಸಣ್ಣ ಪಾಟ್ಗೆ ತುಳಸಿ ಗಿಡನ ಹಾಕಿರ್ತೀರಲ್ಲ, ಆ ಪಾಟನ್ನು ಆಚೆಲೆ ತೊಳ್ಕೊಂಡು ತಗೊಂಡು ಬಂದು ರಂಗೋಲಿ ಹಾಕಿರ್ತೀರಲ್ಲ ದೇವ್ರ ಮನೇಲಿ, ಆ ರಂಗೋಲಿ ಮೇಲೆ ಆ ತುಳಸಿ ಗಿಡನ ಇಡಬಹುದು. ಅದಕ್ಕೇ ನೀವು ಹೂವಿನ ಅಲಂಕಾರ ಮಾಡಬಹುದು. ಗಂಧ ಇಟ್ಟು ಅದಕ್ಕೆ ನೀವು ಪೂಜೆಯನ್ನು ಮಾಡಿದರೆ ರಾಯರಿಗೆ ಖಂಡಿತವಾಗಿಯೂ ಆ ಸೇವೆ ರಾಯರಿಗೆ ತಲುಪುತ್ತೆ, ಅಂದರೆ ರಾಯರಿಗೆ ಅದು ಸ್ವೀಕಾರ ಆಗುತ್ತೆ. ಫೋಟೋ ಇಲ್ಲ ಅಂದ್ರೂ ಕೂಡ ತುಳಸಿ ಗಿಡನ ಇಟ್ಟು ನೀವು ಪೂಜೆಯನ್ನು ಮಾಡಬಹುದು. ಹಾಗೂ ತುಳಸಿ ಗಿಡಕ್ಕೇ ಗಂಧ ಇಟ್ಟು ಅದಕ್ಕೆ ಹೂವಿನ ಅಲಂಕಾರ ಮಾಡಿ ಪೂಜೆಯನ್ನು ಮಾಡ್ತಿರಲ್ಲ, ಅದ್ರ ಮುಂದೆನೇ ಎರಡು ತುಪ್ಪ ದೀಪವನ್ನು ಹಚ್ಚಿ. ತುಪ್ಪ ದೀಪ ರಾಯರಿಗೆ ತುಂಬ ಇಷ್ಟ ಅಂತ ಹೇಳ್ತಾರೆ. ಹಾಗಿಲ್ಲ ಅಂತಂದರೆ ಪರವಾಗಿಲ್ಲ, ಶುದ್ಧವಾದಂತಹ ಕೊಬ್ಬರಿ ಎಣ್ಣೆಯಲ್ಲಿ ನೀವು ಬೇಕಾದರೆ ಅದು ದೀಪವನ್ನು ಹಚ್ಚಬಹುದು. ಯಾಕೆಂತಂದರೆ ಕಲ್ಪವೃಕ್ಷದಿಂದ ಬರುವಂಥದ್ದು ಕೊಬ್ಬರಿ ಎಣ್ಣೆ, ಕಾಮಧೇನುವಿಂದ ಬರುವಂಥದ್ದು ತುಪ್ಪ, ಎರಡೂ ಕೂಡ ಸಮಾನ ಅಂತ ಹೇಳ್ತಾರೆ. ಹಾಗಾಗಿ ನಿಮ್ಮ ಶಕ್ತಿ ಅನುಸಾರ ತುಪ್ಪ ಇದ್ದರೆ ತುಪ್ಪದಲ್ಲಿ ಹಚ್ಚಿ, ಹಚ್ಚೋದಕ್ಕಾಗಿಲ್ಲ ಅಂತಂದರೆ ಶುದ್ಧವಾಗಿರುವಂತಹ ಕೊಬ್ಬರಿ ಎಣ್ಣೆಯಿಂದ ದೀಪವನ್ನು ಹಚ್ಚಿ. ಎಣ್ಣೆ ಎಲ್ಲ ಮಿಕ್ಸ್ ಮಾಡಿರೋದಾಗಿರ್ಬೋದು, ಅಂಥ ಎಣ್ಣೆಲೆಲ್ಲ ದೀಪ ಹಚ್ಚಬೇಡಿ. ಶುದ್ಧವಾಗಿರುವಂತಹ ಎಣ್ಣೆಯಿಂದ ದೀಪ ಹಚ್ಚಿ ನೀವು ಪೂಜೆಯನ್ನು ಮಾಡಬಹುದು. ಈ ರೀತಿ ಕೂಡ, ಯಾಕೆಂತಂದರೆ ಇವಾಗ ವರ್ಧಂತಿ ಬರ್ತಾಯಿದೆ, ರಾಯರ ಹುಟ್ಟಿದ ಹಬ್ಬ ಬರ್ತಾ ಇದೆಯಲ್ಲ, ಅದ್ರ ಬಗ್ಗೆ ಯಾವ ರೀತಿಯಾಗಿ ಸೇವೆ ಮಾಡೋದು, ಯಾವ ರೀತಿಯಾಗಿ ಪೂಜೆ ಮಾಡೋದು, ಅದು ಅದ್ರ ಬಗ್ಗೆನೇ ವೀಡಿಯೋಸ್ ಹಾಕ್ತಾಯಿದ್ದೀನಿ. ಅದಕ್ಕೆ ಇದ್ರ ಕಮೆಂಟ್ಸ್ ಬರ್ತಾಯಿದೆ, ಫೋಟೋ ಇಲ್ಲ ಅಂತಂದ್ರೂ ಯಾವ ರೀತಿಯಾಗಿ ಪೂಜೆಯನ್ನು ಮಾಡೋದು ಅಂತ. ಈ ನಾನಿವಾಗ ಕೆಲವೊಂದು ಪೂಜೆಯನ್ನು ಯಾವ ರೀತಿಯಾಗಿ ಮಾಡೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಅಂತಂದರೆ ಸೇವೆಗಳಾಗಿರ್ಬೋದು, ಮುಡುಪು ಸೇವೆ ಆಗಿರ್ಬೋದು, ಯಾ ಯಾವುದಾದ್ರೂ ಅಷ್ಟೇ ನೀವು ಇವಾಗ ಆ ಮಂತ್ರಾಕ್ಷತೆ ಇಟ್ಟು ಪೂಜೆ ಮಾಡಿ ಅದಕ್ಕೂ ಮಾಡಬಹುದು. ಅಥವಾ ಆ ಮೃತ್ತಿಕ ಪ್ರಸಾದ ಇತ್ತು ಅಂತಂದರೆ ಅದ್ರ ಮುಂದೆನೂ ಕೂಡ ನೀವಾಗ ನಾನು ಹೇಳ್ಕೊಟ್ಟಿದ್ದೇನಲ್ಲ ಸೇವೆ, ಅದನ್ನು ಕೂಡ ಮಾಡಬಹುದು. ಇಲ್ಲ ನಮಗದು ಹೂವಿನ ಅಲಂಕಾರ ಮಾಡೋದಕ್ಕೆ ಸರಿ ಹೋಗೋದಿಲ್ಲ, ನಾವು ಆ ಥರ ಮಾಡೋದಕ್ಕಾಗೋದಿಲ್ಲ ಅಂತಂದರೆ ಇವಾಗ ಹೇಳಿದ್ನಲ್ಲ ತುಳಸಿ ಗಿಡವನ್ನು ಇಟ್ಟು ಪೂಜೆಯನ್ನು ಮಾಡಬಹುದು ಅಂತ. ಆ ರೀತಿ ಬೇಕಾದ್ರೂ ಕೂಡ ನೀವು ತುಳಸಿ ಗಿಡವನ್ನು ಇಟ್ಟು ಪೂಜೆಯನ್ನು ಮಾಡಬಹುದು. ಗುರುವಾರ ತಂದಿಟ್ಟಿರ್ತೀರ ಅಂದರೆ ಮೂರು ದಿನ ಸೇವೆ ಮಾಡ್ತೀನಿ ಅಂತಂದರೆ ಮಂಗಳವಾರ, ಬುಧವಾರ, ಗುರುವಾರ ಮೂರು ದಿನವೂ ಕೂಡ ದೇವ್ರ ಮನೆಯಲ್ಲೇ ತುಳಸಿ ಗಿಡ ಇಡಬೇಕಾಗತ್ತೆ. ಮೂರು ದಿನ ಆದಮೇಲೆ ನೀವು ಆಚೆ ಎಲ್ಲಿಟ್ಟು ಪೂಜೆ ಮಾಡ್ತೀರಾ ಅಲ್ಲಿಗೆ ವಾಪಸ್ ಎತ್ತಿಡಬಹುದು. ಇಲ್ಲ ನಾವು ಮೂರು ದಿನ ಅದನ್ನು ಪೂಜೆ ಮಾಡೋದಿಲ್ಲ, ಆ ಒಂದು ವೀಡಿಯೋ ಸಪ್ರೇಟಾಗಿ ಹಾಕಿದ್ದೀನಿ, ರಾಯರ ಹುಟ್ಟಿದ ಹಬ್ಬದ ದಿನ ಯಾವ ರೀತಿಯಾಗಿ ಪೂಜೆಯನ್ನು ಮಾಡ್ಬೋದು, ಮುಡುಪನ್ನು ಕಟ್ಬೋದು, ಸಂಕಲ್ಪ ಸೇವೆ ಮಾಡಬಹುದು ಅಂತ ತಿಳಿಸ್ಕೊಟ್ಟಿದ್ದೀನಲ್ಲ, ಅದನ್ನು ಮಾಡ್ತೀನಿ ಅಂತ ಅಂದರೆ ನೀವು ಗುರುವಾರ ತೊಗೊಂಡು ಬಂದು ಪೂಜೆಯನ್ನು ಮಾಡಿ ಅಲ್ಲೇ ದೇವ್ರ ಮನೇಲೇ ಬಿಟ್ಬಿಡಿ. ಶುಕ್ರವಾರ ತಿರ್ಗಾ ದಿನ ಬರುತ್ತಲ್ಲ ಶುಕ್ರವಾರ, ಆವತ್ತು ನೀವು ತುಳಸಿ ಗಿಡನ ಅವತ್ತು ಪೂಜೆಯನ್ನು ಮಾಡಿ ಎಲ್ಲ ಆದಮೇಲೆ ಆಚೆ ಇಡಬಹುದು ತುಳಸಿ ಗಿಡನ. ಇಲ್ಲ ಶುಕ್ರವಾರ ನಾವು ಆಚೆ ಇಡೋದಿಲ್ಲ ಅಂತಂದರೆ ಶನಿವಾರ ಮೂರು ದಿನದ ಪೂಜೆ ಆಗುತ್ತೆ, ಶನಿವಾರ ನೀವು ಆಚೆ ಇಡಬಹುದು. ಆದರೆ ದೀಪ ಉರಿತೆ ಉರಿತಾ ಇರುತ್ತಲ್ಲ ತುಳಸಿ ಗಿಡದ ಮುಂದೆ ಎರಡು ತುಪ್ಪ ದೀಪ ಹಚ್ಚಿ ಅಂತ ಹೇಳಿದ್ನಲ್ಲ, ಎರಡು ದೀಪ ಹಚ್ಚಿರ್ತೀರಲ್ಲ, ಆ ದೀಪ ಉರಿಯುವಾಗ ಯಾವುದೇ ಕಾರಣಕ್ಕೂ ಫೋಟೋ ಆದ್ರೂ ಅಷ್ಟೇ, ವಿಗ್ರಹ ಆದ್ರೂ ಅಷ್ಟೇ, ತುಳಸಿ ಗಿಡ ಆದ್ರೂ ಅಷ್ಟೇ, ಅದನ್ನು ಕದಲಿಸ್ಬಾರ್ದು, ಜಾಗ ಚೇಂಜ್ ಮಾಡಬಾರ್ದು ಅಥವಾ ಪಕ್ಕಕ್ಕೆ ಸರಿಸೋದಾಗಲಿ ಆ ರೀತಿ ಮಾಡಬೇಡಿ. ಆಮೇಲೆ ದೀಪ ಉರಿಯುವಾಗಲೇ ತುಳಸಿ ಗಿಡನ ತೊಗೊಂಡೋಗಿ ಆಚೆ ಇಡೋದಾಗಲಿ ಆ ರೀತಿ ತಪ್ಪುಗಳನ್ನು ಮಾಡಬೇಡಿ. ದೀಪ ಉರಿದಾದ್ಮೇಲೆ, ಎಣ್ಣೆ ಖಾಲಿ ಆದಮೇಲೆ ದೀಪ ಆರೋಗುತ್ತಲ್ಲ, ನಂತರ ನೀವು ತುಳಸಿ ಗಿಡನ ಆಚೆಗೆ ತೊಗೊಂಡೋಗಿ ಇಟ್ಟು ನೀವು ಮತ್ತೆ ಪೂಜೆಯನ್ನು ಶುರು ಮಾಡ್ಬೋದು. ತುಳಸಿ ಗಿಡಕ್ಕೇ ಪೂಜೆಯನ್ನು ಮಾಡಿದರೆ ಅದು ರಾಯರಿಗೆ ಖಂಡಿತವಾಗಿಯೂ ಸೇರುತ್ತೆ. ನೀವು ಯಾವುದೇ ಸೇವೆ ಆಗಿರ್ಬೋದು, ಇದನ್ನು ಇಷ್ಟು ಮಾಡಿದರೆ ಸಾಕು, ಖಂಡಿತವಾಗಿಯೂ ನೆರವೇರುತ್ತೆ. ಫೋಟೋ ತಂದು ಪೂಜೆ ಮಾಡ್ತೀನಿ ಅಂತಂದರೆ ಓಕೆ, ಫೋಟೋ ಇಟ್ಕೊಂಡು ಪೂಜೆ ಮಾಡ್ಬೋದು. ಕೆಲವ್ರ ಮನೇಲಿ ನಾನು ಕಮೆಂಟ್ಸಲ್ಲಿ ಹಾಕಿರೋದನ್ನು ನೋಡಿರ್ತೀನಿ, ಅಕ್ಕ ನನಗೆ ರಾಯರಿಗೆ ಸೇವೆ ಮಾಡಬೇಕು ಅಂತ ತುಂಬ ಇಷ್ಟ ಇದೆ, ಆದರೆ ನಮ್ಮ ಮನೆಯಲ್ಲಿ ರಾಯರ ಫೋಟೋ ತರೋದಕ್ಕೆ ಬಿಡ್ತಾ ಇಲ್ಲ ಅಕ್ಕ, ನಾನು ಏನು ಮಾಡೋದು ಅಂತ. ಅವ್ರಿಗೆ ಇಷ್ಟ ಇಲ್ಲ ಅಂತಂದರೆ ಖಂಡಿತವಾಗಿಯೂ ಒತ್ತಾಯದಿಂದ ತರಬೇಡಿ. ಅವ್ರನ್ನ ಕೇಳಿ ತರಬಹುದಾ, ನಾನು ತರಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ. ಅವರು ಹ್ಞೂ ಅಂದರೆ ತೊಗೊಂಡು ಬನ್ನಿ, ಇಲ್ಲ ಅಂತಂದರೆ ಬೇಡ ಅಂತಂದ ಮೇಲೆ ತರಬೇಡಿ. ನಿಮಗೆ ಸೇವೆ ಮಾಡಲೇಬೇಕು ಅಂತಿದ್ರೆ, ರಾಯರಿಗೆ ನೀವು ಪೂಜೆ ಮಾಡಲೇಬೇಕು ಅಂತಿದ್ರೆ, ಇವಾಗ ತಿಳಿಸ್ಕೊಟ್ಟಿದ್ದೀನಲ್ಲ ಯಾವ ರೀತಿಯಾಗಿ ಮೃತ್ತಿಕೆಗಾಗಿರ್ಬೋದು, ಮಂತ್ರಾಕ್ಷತೆಗಾಗಿರ್ಬೋದು, ತುಳಸಿ ಗಿಡಕ್ಕಾಗಿರ್ಬೋದು ಪೂಜೆಯನ್ನು ಹೇಗೆ ಮಾಡೋದು ಅಂತ ತಿಳಿಸ್ಕೊಟ್ಟಿದ್ದೀನಲ್ಲ, ಈ ರೀತಿ ಮಾಡಿದ್ರೂ ಕೂಡ ಅದು ರಾಯರಿಗೆ ಖಂಡಿತವಾಗಿಯೂ ಸಲ್ಲುತ್ತೆ. ಒಂದಲ್ಲ ಒಂದು ದಿನ ಅವರೇ ಹೇಳ್ತಾರೆ, ಹೋಗಿ ಆ ಫೋಟೋ ತೊಗೊಂಡು ಬಂದೇ ಪೂಜೆ ಮಾಡು ಅಂತ. ಅಂಥ ದಿನ ಬಂದೇ ಬರುತ್ತೆ. ಹಾಗೆ ಗುರುವಾರದ ದಿನ ನೀವು ಫ್ರೀ ಇರ್ತೀರಾ, ನಿಮ್ಮ ಅಕ್ಕಪಕ್ಕ ರಾಯರ ಮಠ ಇದೆ ಅಂತಂದರೆ ರಾಯರ ಮಠಕ್ಕೆ ಹೋಗಿ ನೀವು ಅಲ್ಲೇ ಹೆಜ್ಜೆ ನಮಸ್ಕಾರ ಆಗಿರ್ಬೋದು, ತುಪ್ಪ ದೀಪ ಹಚ್ಚೋದಾಗಿರ್ಬೋದು, ಯಾವ ಸೇವೆ ಬೇಕಾದ್ರೂ ನೀವು ರಾಯರ ಮಠಕ್ಕೆ ಹೋಗಿ ಸೇವೆಯನ್ನು ಮಾಡಿ ಬರಬಹುದು. ಮನೇಲಿ ಪೂಜೆ ಮಾಡ್ತೀನಿ ಅಂತಂದರೆ ಈ ರೀತಿಯಾಗಿ ಮಾಡಬಹುದು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ರಾಯರ ಹೊಸ ವಿಡಿಯೋದೊಂದಿಗೆ. Thank you.